Okay guys, ಇವಾಗ ಒಂದಷ್ಟು ಹೊಸ ಸೆಟಪ್ನ ಮಾಡಿದ್ದೀನಿ. ನೋಡ್ಬೋದು, ಇಲ್ಲಿ ನಮ್ಮ 2 ಫೀಟ್ ಕೇಜ್ ಇತ್ತು, ಇದೇ ಥರದ್ದು 2 ಫೀಟ್ ಕೇಜ್ಗಳಿದ್ವು. ಸೊ ಈ 2 ಫೀಟ್ ಕೇಜ್ಗಳು ನಮ್ಮ ಸಬ್ಸ್ಕ್ರೈಬರ್ ಒಬ್ರಿಗೆ ಕೊಟ್ಬಿಟ್ಟು, ಇದನ್ನೆಲ್ಲ ವಿತ್ ಸ್ಟ್ಯಾಂಡ್ ಕೊಟ್ಬಿಟ್ಟು, ಈಗ 1.5 ಒಂದು 10 ಕೇಜಸ್ ಸೆಟ್ ಮಾಡಿದ್ದೀನಿ. ಸೊ ಇವಾಗ ನಮ್ಮ ಏವೇರಿ ನೀವು ನೋಡ್ಬೋದು, ಇಲ್ಲಿಂದ ಹಿಂಗೆ ಸ್ಟಾರ್ಟ್ ಆದರೆ ಅಲ್ಲೊಂದು ಸ್ವಲ್ಪ ಇದೆ, ಅದು ಇನ್ನು ಮುಂದಿನ ದಿನಗಳಲ್ಲಿ ಅದು ತೆಗೆದ್ಬಿಟ್ಟು ಅಲ್ಲೂ ಕೂಡ ಕೇಜಸ್ ಹಾಕ್ತೀನಿ, ಬಿಡಲ್ಲ. ಸೊ ನೋಡ್ಬೋದು ಗೈಸ್, ಈಗ ಆಲ್ಮೋಸ್ಟ್ ಒಂದು 180 190 ಡಿಗ್ರಿ 200 ಡಿಗ್ರಿ ಅಷ್ಟು ಕಂಪ್ಲೀಟ್ ಆಗಿದೆ ಅನ್ಕೋತೀನಿ. ಬಾಗ್ಲು ಬಿಟ್ಬಿಟ್ಟು ಇದೊಂದು ಜಾಗ ಮಾತ್ರ ಇದು ಸ್ಟೋರೇಜ್ ಥರ ಮಾಡ್ಕೊಂಡಿದ್ದೀನಿ. ಸೊ ನೋಡ್ಬೋದು ಏನಂತಂದ್ರೆ ಗೈಸ್, ಇವಾಗ ಮತ್ತೆ ನೀವು ಕೇಳ್ಬೋದು ಇದು ಯಾವ ಬರ್ಡ್ಸ್ ಬ್ರೋ ಹೆಂಗೆ ಅಂತ. ಸೊ ಇದು ಬಂದ್ಬಿಟ್ಟು ಎಲ್ಲ ನಾರ್ಮಲ್ ಬಜ್ಜೀಸು ಮಿಕ್ಸ್ ಇದಾವೆ, ಸ್ವಲ್ಪ ಹೆಲಿಕಾಪ್ಟರ್ಗಳು ಇದ್ದಾವೆ. ಸೊ ಮಡಕೆಗಳನ್ನ ಕೊಟ್ಟಿದ್ದೀನಿ ಇದು, ಯಾಕೆಂತಂದ್ರೆ ಬ್ರೀಡಿಂಗ್ ಬಾಕ್ಸ್ ಕೊಟ್ಟರೆ ನೋಡಿ ಗೈಸ್, ಬ್ರೀಡಿಂಗ್ ಬಾಕ್ಸ್ ಕೊಟ್ಟರೆ ಈ ಥರ ಜಾಗ ವೇಸ್ಟ್ ಆಗುತ್ತೆ. ಸೊ ಬ್ರೀಡಿಂಗ್ ಮಡಕೆ ಕೊಟ್ಟರೆ ಇದ್ರೊಳಗಡೆನೆ ಇರುತ್ತೆ. ಸೊ ಆರಾಮಾಗಿ ನಿಮ್ಮ ಅಂದರೆ ನಮ್ಮ ಬರ್ಡ್ಸ್ಗಳು ಬ್ರೀಡ್ ಆಗ್ತವೆ. ಸೊ ಮಡಕೆಯಲ್ಲಿ ನಾನು ಶುರು ಮಾಡಿದ್ದೆ ಫಸ್ಟು ಮಡಕೆಲಿ ಗೈಸ್. ಸುಮಾರು ದಿನಗಳ ಹಿಂದೆ ಮಡಕೆಲ್ಲ ಶುರು ಮಾಡಿದ್ದು ಬ್ರೀಡಿಂಗನ್ನು, ಬಜ್ಜೀಸ್ಗಳನ್ನ. ಸೊ ಇವಾಗ ರೀಸೆಂಟಾಗಿ ಒಂದಷ್ಟು ಆದಮೇಲೆ ನಾನು ಮಡಕೆನ ಕೊಟ್ಟಿರುವಂಥದ್ದು. ಸೊ ನೋಡೋಣ ಬ್ರೀಡಿಂಗ್ ಬಾಕ್ಸಲ್ಲಿ ಯಾವ ಥರ ರಿಸಲ್ಟ್ಸ್ ಬರ್ತಾ ಇದೆ, ಮಡಕೆಯಲ್ಲಿ ಯಾವ ಥರ ರಿಸಲ್ಟ್ಸ್ ಬರ್ತಾ ಇದೆ ಮರಿಗಳು ಅನ್ನೋದನ್ನು ನಿಮಗೆ ತೋರ್ಸೋಕೆ ಕೂಡ ಆಗುತ್ತೆ. ಮತ್ತು ಇಲ್ಲೊಂದು ಕೇಜ್ ಇತ್ತು ಗೈಸ್, ಇಲ್ಲಿ ನೋಡಿ, ಇಲ್ಲಿ ಎರಡಿತ್ತಲ್ಲ, ಆ್ಯಕ್ಚುಲಿ ಇಲ್ಲೊಂದು ಆ್ಯಡ್ ಮಾಡಿದೆ. ಸೊ ಅಲ್ಲಿಗೆ ಇಲ್ಲೊಂದಾಯಿತು. ಸೊ ಇದಕ್ಕೆ ಮತ್ತೆ ಬ್ರೀಡಿಂಗ್ ಬಾಕ್ಸ್ ಇಲ್ಲ ಗೈಸ್, ಇದಕ್ಕೆ ಬ್ರೀಡಿಂಗ್ ಬಾಕ್ಸ್ ಇಲ್ಲ. ಸೊ ಮಡಕೆನೇ ಕೊಟ್ಟಿದ್ದೀನಿ, ಯಾಕೆಂದರೆ ಬ್ರೀಡಿಂಗ್ ಬಾಕ್ಸ್ ಕೊಟ್ಕೊಂಡ್ರೆ ನನಗೆ ಜಾಗ ಜಾಸ್ತಿ ಬೇಕಾಗುತ್ತೆ. ಸೊ ಮಡಕೆ ಕೊಟ್ಟರೆ ಸ್ವಲ್ಪ ಕಮ್ಮಿ ಆಗುತ್ತೆ. ಜೊತೆಗೆ ಇಷ್ಟು ದಿವಸ ಬ್ರೀಡಿಂಗ್ ಬಾಕ್ಸ್ನು ಇರುವಂಥ ಬರ್ಜೀಸ್ ರಿಸಲ್ಟ್ಸ್ಗಳನ್ನ ತೋರಿಸಿದ್ದೀನಿ. ಸೊ ಮಡಕೆಲಿರೋ ರಿಸಲ್ಟ್ಸ್ಗಳನ್ನ ಸುಮಾರು ದಿನ ಹಿಂದೆ ನಾನು ತೋರಿಸಿರುವಂಥದ್ದು ವಿಡಿಯೋದಲ್ಲಿ ನೀವು ನೋಡಿದ್ರೆ. ಸೊ ಅದಕ್ಕೋಸ್ಕರ ಈಗ ಮುಂದಿನ ದಿನಗಳಲ್ಲಿ ಮಡಕೆಲಿ ಎಷ್ಟು ಮರಿಗಳು ಆಗ್ತಾ ಇದೆ, ಬಜ್ಜೀಸ್ಗಳಿಗೆ ಮಡಕೆ ಬೆಸ್ಟಾ ಬ್ರೀಡಿಂಗ್ ಬಾಕ್ಸ್ ಬೆಸ್ಟಾ ಅನ್ನೋದಕ್ಕೋಸ್ಕರ ನಿಮಗೆ ತಿಳಿಸೋದಕ್ಕೋಸ್ಕರ ಎರಡೂ ಕೂಡ ಇವಾಗ ನಮ್ಮ ಏವೇರಿಯಲ್ಲಿ ಬಂದಿದೆ. ಸೊ ಬ್ರೀಡಿಂಗ್ ಬಾಕ್ಸಲ್ಲೂ ಬಜ್ಜೀಸ್ಗಳು ಬ್ರೀಡ್ ಆಗ್ತಾ ಇದೆ, ಮಡಕೆಗಳು ಕೂಡ ಬ್ರೀಡ್ ಆಗ್ತಾ ಇದೆ. ಸೊ ಯಾವ ಥರ ರೇಷಿಯೋ ಯಾವ ಥರ ಇದೆ, ಇದರಲ್ಲಿ ಜಾಸ್ತಿ ಚೆನ್ನಾಗಿ ಬ್ರೀಡ್ ಆಗುತ್ತಾ ಇಲ್ಲ ನಮ್ಮ ಬಜ್ಜೀಸ್ ಪಾಟಲ್ಲಿ ಬ್ರೀಡಿಂಗ್ ಜಾಸ್ತಿ ಆಗುತ್ತಾ ಅಂತ ಚೆಕ್ ಮಾಡೋಣ. ಮುಂದಿನ ದಿನಗಳಲ್ಲಿ ಅದರ ಬಗ್ಗೆ ಅಪ್ಡೇಟ್ಸ್ ನಾನು ಕೊಡ್ತಾ ಹೋಗ್ತೀನಿ. ಮತ್ತು ಇನ್ನೊಂದೇನಂತಂದರೆ ನಮ್ಮ ಏವೇರಿಗೆ ನೋಡಿ, ಅಲ್ಲಿ ಒಂದು ನಿಮಿಷ ಲೈಟ್ ಆಫ್ ಮಾಡ್ಬಿಡ್ತೀನಿ, ಯಾಕೆಂದರೆ ಈ ಒಂದು ಲೈಟ್ ಆಫ್ ಮಾಡಿಲ್ಲ ಅಂತಂದರೆ ಫ್ಲಿಕರಿಂಗ್ ಆಗುತ್ತೆ, ಆಮೇಲೆ ನಿಮ್ಗೆ ನೋಡೋಕ್ಕೂ ಚೆನ್ನಾಗಿ ಅನ್ಸಲ್ಲ. ಸೊ ನೋಡ್ಬೋದು ಗೈಸ್, ಫಸ್ಟು ಇಲ್ಲಿತ್ತು ಲೈಟು, ನೋಡ್ಬೋದು.
ಇದು ಯಾವುದೇ ರೀತಿ ಓಡ್ರಲ್ಲ, ಇದು ನಾನೇ ಎಲ್ಲ ವೈರಿಂಗ್ ಮಾಡಿರೋದು. ಸೊ ಇಲ್ಲಿಂದ ನೋಡಿ, ಇಲ್ಲಿಂದ ಇಲ್ಲಿ ಬಂದು ಇಲ್ಲಿದೆ ಸ್ವಿಚ್ಚು. ಈ ಸ್ವಿಚ್ಚಿಂದ ಇಲ್ಲಿತ್ತು ಗೈಸ್, ಇಲ್ಲಿತ್ತು ಲೈಟು. ಇಲ್ಲಿಂದ ಇಲ್ಲಿಗೆ ಒಂದು ಕ್ಲ್ಯಾಂಪ್ ಹಾಕಿ, ಇಲ್ಲಿಗೆ ಒಂದು ಕ್ಲ್ಯಾಂಪ್ ಹಾಕ್ಬಿಟ್ಟು ಇಲ್ಲಿಗೆ ಎಕ್ಸ್ಟೆಂಡ್ ಮಾಡಿದ್ದೀನಿ. ಇದು ಆ್ಯಕ್ಚುಲಿ ಹೊಸ ಬಲ್ಪು, ಇದು 30 what bulb, ಇದು ಹೊಸ ಬಲ್ಪ್, LED bulb. ಆಮೇಲೆ ಇದು ಆಯಿತು. ಮತ್ತು ಇಲ್ಲೊಂದು ಓಡ್ರ್ ಇತ್ತಲ್ಲ, ಇಲ್ಲಿ ಲೈಟ್ ಹಾಕಿದ್ದೆ. ಬಟ್ ಏನಂದರೆ ಈ ಲೈಟು ಬರೀ ಇಲ್ಲಿ ಮಾತ್ರ ಬರ್ತಾಯಿತ್ತು, ಅಲ್ಲಿರೋ ಬರ್ಡ್ಸ್ಗಳಿಗೆ ಅದು ಬೆಳಕನ್ನು ಕೊಡ್ತಾ ಇರಲಿಲ್ಲ. ಸೊ ಹಂಗಾಗಿ ಏನು ಮಾಡಿದೆ, ಹೊಸ ತಂದು ಎಕ್ಸ್ಟೆಂಡರ್ನ ಹಿಂಗೆ ನೋಡಿ ಇಲ್ಲಿಂದ ಕ್ಲ್ಯಾಂಪ್ ಹೊಡೆದು, ಸೊ ಹಿಂಗೆ ನೀಟಾಗಿ ತೊಗೊಂಡೋಗಿ ಇಲ್ಲಿ ಕ್ಲ್ಯಾಂಪ್ಗಳು ನೋಡ್ದು ಇಲ್ಲಿ ಬಲ್ಪ್ನ ಹಾಕಿದ್ದೀನಿ. ಸೊ ಇವಾಗ ನಾನೇನಾರ ಈ ಸ್ವಿಚ್ಚನ್ನು ಆನ್ ಮಾಡಿದ್ರೆ ನೋಡಿ ಅಲ್ಲಿ ಲೈಟ್ ಆನ್ ಆಗುತ್ತೆ. ನೋಡಿ ಗೈಸ್, ಅಲ್ಲಿ ಲೈಟ್ ಆನ್ ಆಗುತ್ತೆ. ಸೊ ಇದು ಇನ್ನೊಂದು ಸ್ವಿಚ್ ಆನ್ ಮಾಡಿದ್ರೆ ಇಲ್ಲಿ ಲೈಟ್ ಆನ್ ಆಗುತ್ತೆ. ಸೊ ಹಂಗೆ ಎರಡು ಲೈಟ್ಗಳನ್ನ ಆನ್ ಮಾಡ್ಬೋದು ಇವಾಗ. ಆಮೇಲೆ ಫ್ಯಾನ್ ಮಾಮೂಲಿ ಎಕ್ಸಿಟ್ ಫ್ಯಾನ್ದು ಇಲ್ಲಿದೆ ವೈರು. ಸೊ ಇದಿಷ್ಟು ನೋಡ್ಬೋದು. ಆಮೇಲೆ ಕೆಲವೊಂದು ನಮ್ಮ ಬಜೀಸ್ಕೊಂಡು ಬ್ರೀಡಿಂಗ್ ಪ್ರೋಗ್ರೆಸ್ನು ಕೂಡ ನಾನು ತೋರಿಸ್ತೀನಿ, ನೋಡೋಣ ಬನ್ನಿ. ಆ್ಯಕ್ಚುಲಿ ಗೈಸ್ ನಾನು ಡಿಸ್ಟರ್ಬ್ ಮಾಡಲ್ಲ ಅವ್ರಿಗೆ. ನೋಡಿ, ಅಯ್ಯೋ ನೋಡಿ ಗೈಸ್, ಇದು ಫೀಮೇಲ್ ಎಷ್ಟು ಡೆಡಿಕೇಶನ್ ಇಂದ ಮರಿಗಳು, ಅಯ್ಯೋ ತುಳಿತೈತೆ ತುಳಿತೈತೆ ನೋಡಿ ಗೈಸ್, ಆ ಥರ ತುಣ್ಬಿಡುತ್ತೆ ಟೆನ್ಷನಲ್ಲಿ. ಅದಕ್ಕೆ ನಾನು ತೋರ್ಸಕ್ ಹೋಗಲ್ಲ, ಯಾವಾಗೋ ರೇರು ನಾನು ಪ್ರೋಗ್ರೆಸ್ನ ತೋರ್ಸೋದು. ಸೊ ನೆಕ್ಸ್ಟು ನೋಡೋಣ ಇವ್ರದ್ದು ಏನು ಮಾಡ್ತಾರೆ. ಮೊಟ್ಟೆ ಇಟ್ಟೈತೆ ಇದು. ಇದು ಇದು ತೆಗಿಯೋಕೆ ಗೈಸ್. ಇದು ಆ್ಯಕ್ಚುಲಿ ಇದ್ರೊಳಗಡೆ ಮರಿಗಳು ಇದ್ದಾವೆ. ಮತ್ತು ಇದು ಲಾಸ್ಟಲ್ಲಿ ನೋಡ್ಬಿಡೋಣ. ಇದರಲ್ಲಿ ಎಷ್ಟೋ ಜನ ಕೇಳಿದ್ರಲ್ಲ, ಒಂದು ಸ್ವಲ್ಪ ಜನ ವಾಟ್ಸಪ್ಪಲ್ಲಿ ಮೆಸೇಜ್ ಕೂಡ ಮಾಡಿದ್ರಿ. ಏನಂದರೆ ನಮ್ಮ ಬಜೀಸ್ಗಳ್ದು ಲೆಗ್ ಸ್ಪ್ಲೇಡ್ ಆಗ್ಬಿಟ್ಟಿದೆ ಅಂತ. ಅಂದರೆ ಜಾರ್ಖಂಡ್ ಜಾರ್ಖಂಡ್ ಏನಾಗ್ಬಿಡುತ್ತೆ, ಸ್ಪ್ಲೇಡ್ ಆಗ್ಬಿಡುತ್ತೆ. ಸೊ ಅದೇ ಥರ ಇಲ್ಲೊಂದು ಆಗಿದೆ. ಏನಂದರೆ ಇದು ಕೆಲವೊಂದು ಟೈಮ್ ಅದ್ರ ಅಪ್ಪ ಅಮ್ಮ ಇವಾಗ ನೋಡಿದ್ರಲ್ಲ, ಆ ಥರ ನೋಡೋಕೆ ಹೋದಾಗ ತುಂಬ ಫೋರ್ಸಾಗಿ ಓಡಾಡ್ಬಿಡ್ತವೆ. ಅವಾಗ ಏನಾಗುತ್ತೆ, ಬರ್ಡ್ಸ್ಗಳು ಕಾಲ್ನ ಹಂಗೆ ಟ್ವಿಸ್ಟ್ ಆಗ್ಬಿಡ್ತವೆ. ಮರಿಗಳು ಎಳೆ ಕಾಲುಗಳು ಗೈಸ್, ಒಂಚೂರು ರಫ್ ಆ್ಯಂಡ್ ಟಫ್ ಮಾಡ್ಬಿಟ್ರೆ ಅವು ಕಾಲು ಟ್ವಿಸ್ಟ್ ಆಗ್ಬಿಡ್ತವೆ.
ಸೊ ಏನು ಮಾಡೋಕ್ಕಾಗಲ್ಲ, ಅದು ನ್ಯಾಚುರಲ್ ಸೆಲೆಕ್ಷನು. ಸೊ ಆ ಥರ ಆಗಿರುತ್ತೆ. ಬಟ್ ಹಾರಕ್ಕೆಲ್ಲ ಆಗುತ್ತೆ ಬರ್ಡ್ಸು, ಬ್ರೀಡ್ ಮಾಡೋಕ್ಕಾಗಲ್ಲ. ಬಟ್ ಹಂಗೆ ಸುಮ್ಮನೆ ಅಡಾಪ್ಟ್ ಮಾಡಿಕೊಂಡು ಸಾಕ್ಬೋದಷ್ಟೇ. ಸೊ ಆ ಥರ ಬರ್ಡ್ಸ್ಗಳನ್ನ ಹಂಗೆ ಇಟ್ಟಿರಬೇಕು. ಆಮೇಲೆ ನೆಕ್ಸ್ಟ್ ಬ್ರೀಡಲ್ಲಿ ಅದು ಸರಿ ಮಾಡ್ಕೊಬೇಕಂತಂದ್ರೆ ನೀವು ಸ್ವಲ್ಪ ವುಡ್ ಶೇವಿಂಗ್ಸ್ನ ಹಾಕಿ ಬ್ರೀಡಿಂಗ್ ಬಾಕ್ಸಲ್ಲಿ ಏನಾದ್ರು ಮಾಡಿದ್ರೆ ಮೋಸ್ಟ್ ಪ್ರಾಬಬ್ಲಿ ಮಡಕೆಯಲ್ಲೇ ಆ ಥರ ಪ್ರಾಬ್ಲಮ್ ಬರಲ್ಲ. ಇದೇನೇ ಇದ್ರು ಬ್ರೀಡಿಂಗ್ ಬಾಕ್ಸಲ್ಲಿ ಬರುವಂಥ ಪ್ರಾಬ್ಲಮ್ಮು. ಯಾಕೆಂದರೆ ಬ್ರೀಡಿಂಗ್ ಬಾಕ್ಸ್ ಹಿಂಗೆ ಫ್ಲ್ಯಾಟ್ ಆಗಿರುತ್ತೆ. ಸೊ ಹಿಂಗೆ ಕಾಲು ಹಿಂಗೆ ಮಾಡ್ತಾ ಮಾಡ್ತಾ ಏನಾಗುತ್ತೆ, ಹಿಂಗೆ ಫುಲ್ಲು ಹ್ಯಾಂಡಿಕ್ಯಾಪ್ ಥರ ಹಿಂಗೆ ಕಾಲು ಅಗಲ ಆಗ್ಬಿಡುತ್ತೆ. ಸೊ ಆ ಪ್ರಾಬ್ಲಮ್ ಬರೋದು ಬಂದ್ಬಿಟ್ಟು ಬ್ರೀಡಿಂಗ್ ಬಾಕ್ಸಲ್ಲಿ ಮಾತ್ರ. ಇದು ಮಡಕೆಲ್ಲ ಆ ಥರ ಬರಲ್ಲ, ಯಾಕೆಂದ್ರೆ ಮಡಕೆ ಹಿಂಗಿರುತ್ತೆ. ಸೊ ಯಾವುದೇ ಕಾರಣಕ್ಕೂ ಗ್ರಿಪ್ ತಪ್ಪೋಗಲ್ಲ, ಗ್ರಿಪ್ ಇರುತ್ತೆ. ಸೊ ಬ್ರೀಡಿಂಗ್ ಬಾಕ್ಸಲ್ಲಿ ನೈಸ್ ಇರುತ್ತಲ್ಲ. ಸೊ ಹಂಗಾಗಿ ಆದಷ್ಟು ನಾವು ವುಡ್ ಶೇವಿಂಗ್ಸ್ನ ಹಾಕಿ ಕಂಟ್ರೋಲ್ ಮಾಡ್ಬೋದು. ಬಟ್ ಒನ್ ಒನ್ ಟೈಮ್ ಈ ಥರ ಆಗ್ಬಿಡುತ್ತೆ, ಏನು ಮಾಡೋಕೆ ಆಗಲ್ಲ, ಅದು ಅನ್ಕಂಟ್ರೋಲಬಲ್. ಅಂದರೆ ಇವಾಗ ನಾವೇನು ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅದನ್ನು. ಸೊ ಆ ಥರ ಆಗಿದೆ. ಸೊ ನೆಕ್ಸ್ಟ್ ಬ್ರೀಡಲ್ಲಿ ಅದು ಸರಿ ಹೋಗುತ್ತೆ. ನೋಡಿದ್ರಲ್ಲ, ನೆಕ್ಸ್ಟು ಇಲ್ಲಿ ಈ ಕೇಜಲ್ಲಿ ಒಂದಷ್ಟು ಬರ್ಡ್ಸ್ಗಳಿದ್ದಾವೆ, ಅದನ್ನು ಕೂಡ ನಿಮಗೆ ನಾನು ತೋರಿಸ್ತೀನಿ. ನೋಡಿ, ಈ ಕಡೆ ಲೈಟ್ ಇದೆ ಇವಾಗ, ಮೊದಲು ಈ ಕಡೆ ಲೈಟ್ ಇರ್ತಿರ್ಲಿಲ್ಲ. ನೋಡಿ ಗೈಸ್, ಅವು ಸಿಕ್ಕಾಪಟ್ಟೆ ಗಾಬರಿ ಆಗ್ಬಿಟ್ಟವು ಗೈಸ್. ಯಾಕೆಂದ್ರೆ ಇದು ಹೊಸ ಬ್ರೀಡ್ ಅಲ್ವಾ, ಎಲ್ಲ ನಮ್ಮ ಬರ್ಡ್ಸ್ಗಳು ನಿಮಗೆ ಗೊತ್ತಿರಂಗೆ ಹೋದ್ಸರಿ ಬ್ರೀಡ್ ಆಗಿರೋವೆಲ್ಲ ಆಲ್ರೆಡಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ ಕೊಟ್ಟಿರ್ತೀವಿ. ಸೊ ಇದು ಬಂದ್ಬಿಟ್ಟು ಎಲ್ಲ ಹೊಸ ಬ್ರೀಡ್ಗಳು, ಹೊಸ ಬರ್ಡ್ಸ್ಗಳು. ಸೊ ಅವೇನಂದ್ರೆ ಇನ್ನೂ ನಮ್ಮ ಮನೆಗೆ ಅಡ್ಜಸ್ಟ್ ಆಗಿರಲ್ಲ. ಒಂದು ಬ್ರೀಡ್ ಆದ್ಮೇಲೆ ಅಡ್ಜಸ್ಟ್ ಆಗ್ಬಿಡ್ತವೆ. ಆಮೇಲೆ ಬೇಕಾದ್ರೆ ನಾವು ಮೈಯೆಲ್ಲ ಕೈ ಹಾಕಿ ತೆಗೆದು ನೋಡ್ಬೋದು, ಏನು ತೊಂದರೆ ಇಲ್ಲ. ಸೊ ನೋಡ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಈ ಕೇಜ್ ಒಂದಿದೆ ನೋಡಿ, ಯಾರಿಗಾರ ಬೇಕಿತ್ತು ಅಂತಂದರೆ, ಯಾರು ಒಂದು ಪೇರ್ ಸಾಕೋರಿದ್ರೆ ಬೆಸ್ಟ್ ಕೇಜ್ ಇದು. ನೋಡಿ, ಇವಾಗ ಹ್ಯಾಂಗ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ ಗೈಸ್, ಕೇಜು ಈ ಥರ ಹ್ಯಾಂಗ್ ಮಾಡ್ಬೋದು. ನೋಡಿ, ಇದಕ್ಕೆ ಗೇಟು ಕೂಡ ಇದೆ, ಆಮೇಲೆ ಜೋಗಾಲಿ ಕೂಡ ಇದೆ, ಆಮೇಲೆ ಟ್ರೇ ಕೂಡ ಇರುವಂಥದ್ದು ಇದಕ್ಕೆ. ನೋಡಿ ಗೈಸ್, ಟ್ರೇ ಕೂಡ ಇದೆ. ನೋಡಿ, ಯಾರಿಗಾರ ಬೇಕಿತ್ತು ಅಂತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ವಾಟ್ಸಪ್ ನಂಬರ್ ಆಲ್ರೆಡಿ ಡಿಸ್ಪ್ಲೇ ಆಗಿರುತ್ತೆ. ಇದನ್ನು ಯಾವ್ದಾದ್ರು ಕೇಜು ಸೂಟೇಬಲ್ ಅಂತಂದರೆ ಒಂದು ಸಿಂಗಲ್ ಕಾಕ್, ಆ್ಯಕ್ಚುಲಿ ಇದು 2 ಫೀಟ್ ಕೇಜ್ ಗೈಸ್. ಸೈಜ್ ಕೇಳ್ಬೋದು ನೀವು. ಹಿಂಗೆ ಬಂದ್ಬಿಟ್ಟು 2 ಫೀಟ್ ಇದೆ, ಹೈಟ್ ಬಂದ್ಬಿಟ್ಟು 1.5 ಫೀಟ್ ಇದೆ. ಸೊ 1.5 ಇಲ್ಲೇ 1.5 ಇದೆ. ಈ ಸೆಂಟ್ರಲ್ ಹೋದರೆ ನಿಮಗೆ 1.8 ಹತ್ತತ್ರ 2 ಅಡಿ ಬಂದ್ಬಿಡುತ್ತೆ. ಇಲ್ಲಿ ಸೆಂಟ್ರಲ್ ಮನೆ ಥರ ಇದೆಯಲ್ಲ ಇದು, ಸೊ ಹಂಗಾಗಿ ಸೊ ಒಂದು 4 ಪೇರ್ ಬಜ್ಜೀಸ್ನ ಆರಾಮಾಗಿ ಬ್ರೀಡ್ ಮಾಡ್ಬೋದು, 4 ಮಡಕೆ ಕಟ್ಟಿ. ಆಮೇಲೆ ಇಲ್ಲ ಫಿಂಚಸ್ನು ಕೂಡ ಬ್ರೀಡ್ ಮಾಡ್ಬೋದು. ಫಿಂಚಸ್ ಆ್ಯಕ್ಚುಲಿ ಒಂದು 5 ಪೇರ್ಸ್ ಆದರೂ ಬಿಡ್ಬೋದು. ಆಮೇಲೆ ನೀವು ಕಾಕ್ಟೇಲ್ ಬಿಡ್ತೀರಾ ಅಂತಂದರೆ ಸ್ವಲ್ಪ ನೀವು ಬ್ರೀಡಿಂಗ್ ಬಾಕ್ಸ್ನ ಆಚೆ ಕಡೆಯಿಂದ ಕೊಡ್ತೀವಿ ಅಂತಂದರೆ ಓಕೆ, ಬಟ್ ನಾನು ಇದನ್ನು ಕಾಕ್ಟೈಲ್ಗೆ ಸಜೆಸ್ಟ್ ಮಾಡಲ್ಲ. ಯಾಕೆಂದರೆ ಕಾಕ್ಟೈಲ್ಗೆ ಇದು ಇಷ್ಟು ಟೈಟ್ ಇರಬೇಕು, ಇದು ಮನೆ ಥರ ಇರೋದ್ರಿಂದ ಇಲ್ಲಿ ಸ್ವಲ್ಪ ಡೌನ್ ಇದೆ. ಸೊ ಬಾಕ್ಸ್ ಟೈಪ್ ಇದ್ದಿದ್ರೆ ಇದು ಗ್ಯಾರಂಟಿ ಕಾಕ್ಟೈಲ್ಗೆ ಸೂಟಬಲ್ ಇರ್ತಿತ್ತು. ಸೊ ಇದು ಬಜ್ಜೀಸ್ಗಳಿಗೆ, ಫಿಂಚಸ್ಗಳಿಗೆ, ಮತ್ತು ಬಜ್ಜೀಸು, ಶೋ ಬಜ್ಜೀಸು, ಹೆಲಿಕಾಪ್ಟರ್ ಬಜ್ಜೀಸು, ಯಾವುದೇ ಬಜ್ಜೀಸು ಆಗಿರಲಿ ಅದು ಇದಕ್ಕೆ ಸೂಟ್ ಆಗುತ್ತೆ. ಬಜ್ಜೀಸ್ ಎಲ್ಲ ಒಂದು 4 ಪೇರ್ಸು, 4 ಕಾರ್ನರಲ್ಲಿ 4 ಮಡಕೆ, ಸೆಂಟ್ರಲ್ಲಿ ಒಂದು 5 ಮಡಕೆ, 6 ಮಡಕೆ ಕಟ್ಬಿಟ್ಟು 4 ಪೇರ್ ಬಜ್ಜೀಸ್ಗಳನ್ನ ಬಿಡ್ಬೋದು. ಅಪ್ ಟು 4 ಪೇರ್ ಬಿಡ್ಬೋದು. ನೀವು ಒಂದು 2-3 ಪೇರ್ಸ್ ಬಿಟ್ಕೊಂಡ್ರು ಆರಾಮಾಗಿ ಸಾಕ್ಬೋದು ಇದರಲ್ಲಿ. ಗೈಸ್, ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಸಿಗೋಣ ಗೈಸ್ ಮುಂದಿನ ವ್ಲಾಗಲ್ಲಿ ಒಂದು ಹೊಸ ಟಾಪಿಕ್ನೊಂದಿಗೆ. ಅಲ್ಲಿವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದಲ್ಲೇ ವಿಡಿಯೋ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಗೊಂದು ಮೋಟಿವೇಶನ್ ಸಿಗುತ್ತೆ. ಆಮೇಲೆ ಲೈಕ್ ಮಾಡಿ ಗೈಸ್. ಲೈಕ್ ಮಾಡಿದಷ್ಟು ನನಗೆ ಇನ್ನೂ ಬಜ್ಜೀಸ್ ರಿಲೇಟೆಡ್ ಅಥವಾ ಬರ್ಡ್ಸ್ ರಿಲೇಟೆಡ್ ವೀಡಿಯೋಸ್ಗಳನ್ನ ಮಾಡೋದಕ್ಕೆ ಇನ್ನೂ ಪ್ರೋತ್ಸಾಹ ಸಿಗುತ್ತೆ. ಸೊ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮ್ಮ ಮುಂದೆ ಒಂದು ಹೊಸ ವ್ಲಾಗ್ನೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.